ಚೂಮಂತರ್ ಮಂಜಣ್ಣ ಆಗ್ಲೇ ಹೇಳಿದ್ರು, ನವನೀತ್ ಅವರು ಕರ್ವ ಒಂದ್ ಕೋಟಿಲ್ ಮಾಡಿದ್ರು, ಇದಕ್ಕೆ ಹತ್ತು ಮಾಡ್ಬಿಟ್ಟವ್ರೆ ಅಂತ. ಅದಕ್ಕೆ ಜನವರಿ ಹತ್ತಕ್ಕೆ ರಿಲೀಸ್ ಮಾಡ್ತಿದೀವಿ. ಸೊ ಹಂಗಾಗಿ ಅದ್ರ ಪಕ್ಕ ಒಂದ್ ಸೊನ್ನೆ ಬೀಳಷ್ಟು ನಮ್ಮ ಕನ್ನಡದ ಜನತೆ ಆಶೀರ್ವಾದ ಮಾಡ್ಲಿ.
Thank you Chikanna.
ಆ ಚೂಮಂತರ್ ಆಗ್ಲೇ ಹೇಳಿದ್ರು ಉಪಾಧ್ಯಕ್ಷ ಜೊತೆನೆ ಬರ್ಬೇಕಿತ್ತು ಅಂತ. ಸಪೋರ್ಟ್ ಏನ್ ಮಾಡಿಲ್ಲ, ಎದುರಿಸ್ತಿದ್ರು. ಒಂದು ಜನವರಿ ಟ್ವೆಂಟಿ ಸಿಕ್ಸ್ ಅಂತ ರೆಡಿ ಮಾಡ್ಕೊಬಿಟ್ಟು ನಾನು ಇಪ್ಪತ್ತಾರಕ್ಕೆ ಬರ್ತೀನಿ, ನಾನು ಅವಾಗ್ಲೇ ಬರೋದು ಅಂತ ಭಯ ಬೀಳಿಸ್ತಿದ್ರು. ಬಟ್ ನಮ್ಮ ಪ್ರೊಡ್ಯೂಸರ್ ವೈಫ್ ಅವ್ರು ಹೇಳಿದ್ರು, ಆ ಚಾನ್ಸೇ ಇಲ್ಲ, ಬರಲ್ಲ, ಅವ್ರೇನೋ ಮಾತಾಡ್ತಾರೆ, ತಲೆ ಕೆಡ್ಸ್ಕೊಬಿಡ್ರಿ, ನೈಟ್ ಹಂಗ್ ಮಾತಾಡ್ತಾರೆ, ಬೆಳಗ್ಗೆ ರಿಲೀಸ್ ಮಾಡಲ್ಲ ಅಂತಾರೆ ಅಂತ. Thank you Manasa madam. Chumantar ಆಗ್ಲೇ ನಮ್ಮ ಎಲ್ಲ ಕಲಾವಿದರುಗಳು ನೋಡಿದ್ರಿ, ಎಲ್ಲರೂ ಸ್ಟೈಲಿಶ್ ಆಗಿದ್ದಾರೆ, ಎಲ್ಲರೂ ಫ್ಯಾಷನಬಲ್ ಆಗಿದ್ದಾರೆ. ಸೊ ಹಂಗಾಗಿ ಇದು ದೆವ್ವದ ಪಿಕ್ಚರ್ ಆಗಿರೋದ್ರಿಂದ ನಾನು ಇರ್ಲಿ ಅಂತ ನಮ್ಮ ಡೈರೆಕ್ಟರ್ ನನ್ನನ್ನ ಆ, ಹಾಕೊಂಡಿದ್ರು. ಇದರಲ್ಲಿ ನಾವು ಶರಣ್ ಸರ್ದು ಆಲ್ಮೋಸ್ಟ್ ಎಲ್ಲ cinema ಒಂದ್ ಎರಡು ಮೂರು ಆ, ಯಾಕೋ ನನ್ನನ್ನ ಬಿಟ್ಬಿಟ್ಟು ಮಾಡಿದ್ರು. ಅದು ಬಿಟ್ರೆ ಶರಣ್ ಸರ್ ಜೊತೆ ಎಲ್ಲ ಸಿನಿಮಾದಲ್ಲೂ ಮಾಡಿದೀವಿ. ಆ, ಇದೇ ಜನವರಿನಲ್ಲಿ ಆ, ಉಪಾಧ್ಯಕ್ಷ ರಿಲೀಸ್ ಆಗಿತ್ತು, ಅದು ಕಾಂಬಿನೇಷನ್ ಸಿನಿಮಾನೇ, ಶರಣ್ ಸರ್ ಜೊತೆ ಇದ್ದಿದೆ. ಮತ್ತೆ ನೆಕ್ಸ್ಟ್ ಜನವರಿಗೆ ಚೂಮಂತರ್ ಬರ್ತಾ ಇದೆ, ಇದರಲ್ಲೂ ಕಾಂಬಿನೇಷನ್. ನಿಜವಾಗ್ಲೂ ಆ, ಹೊಸ ವರ್ಷ ಹೊಸದಾಗಿ ನಮ್ಮ ಜನ ಆಶೀರ್ವಾದ ಮಾಡ್ತಾರೆ ಅಂತ ಅನ್ಕೊಂಡು ನಾವು ಈಗ ಶರಣ್ ಸರ್ದು ನಂದು ಇತ್ತೀಚೆಗೆ ಹಿಂದೆ ಬಂದಿರೋ ಯಾವ ಚಿತ್ರಗಳು ನೋಡ್ತೀರ ಅದನ್ನೆಲ್ಲ ಬಿಟ್ಟು ಬೇರೆ ತರನೇ ಇದ್ರಲ್ಲಿ ರೆಗ್ಯುಲರ್ ನಮ್ದು ಒಂದು ಹಳ್ಳಿ ಬ್ಯಾಕ್ ಡ್ರಾಪು ಆ ತರದ ಕಾಮಿಡಿ ಇತ್ತು. ಬಟ್ ಇದರಲ್ಲಿ ಪೂರ್ತಿ ಸಿನಿಮಾದಲ್ಲಿ ಶರಣ್ ಸರ್ ಜೊತೆ ಇದ್ದೀನಿ. ಬಟ್ ಕಾಮಿಡಿ ಬಂದು ಇದು ಆ, ನಮ್ಮ ಡೈರೆಕ್ಟರ್ ನವನೀತ್ ಅವರ ಸ್ಟೈಲ್ ಆಫ್ ಕಾಮಿಡಿ ಒಂಥರ ಏನ್ ಹೇಳ್ತಾರೆ ಅದನ್ನ, ಏನ್ ಹೇಳ್ತಾರೆ ಸರ್, ನಮಗ್ ಬರಲ್ಲ ಇಂಗ್ಲೀಷಲ್ಲಿ ಹೇಳಕ್ಕೆ, ಡಾರ್ಕಾ, ನಾನು ಡಾರ್ಕ್ ಇದ್ದೀನಿ ಅಂತ ಡಾರ್ಕ್ ಹ್ಯೂಮರ್ ಇಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಒಂದು ಟೀಸರ್ ಏನ್ ನೋಡಿದ್ವಿ, ನಿಜವಾಗ್ಲೂ ತುಂಬಾ ಜನ ಆ, ಮುಂಚೆನು ತರುಣ್ ಸರ್ ಒಂದಷ್ಟು ಜನಕ್ಕೆ ತೋರಿಸಿದ್ದಾರೆ, ನಮ್ಮ ಸ್ನೇಹಿತರಿಗೂ ತೋರಿಸಿದ್ವಿ. ಬಟ್ ಈ ನೋಡಿದವರೆಲ್ಲ ಏನಂದ್ರೆ ಮೇಕಿಂಗ್ ಒಂದು ಇಂಗ್ಲಿಷ್ ಪಿಕ್ಚರ್ ಲೆವೆಲ್ಗಿದೆ ಕ್ವಾಲಿಟಿ ಅಂತ. ಅದು ಆ ಕ್ರೆಡಿಟ್ ಎಲ್ಲ ಆಕ್ಚುಲಿ ಕ್ಯಾಮ್ರಾಮನ್ ಹೋಗ್ಬೇಕು. ಅವರು ಫಸ್ಟ್ kannada ಮೂವಿ, ದೊಡ್ಡ ದೊಡ್ಡ ಆ್ಯಡ್ಗಳೆಲ್ಲ ಮಾಡ್ತಿದ್ರು, ಫಸ್ಟ್ ಮೂವಿಗೆ ಬಂದು ಮಾಡಿದ್ದಾರೆ. ಇದೇನ್ ಟೀಸರ್ ಕ್ವಾಲಿಟಿ ಇದೆ, ಇಡೀ ಮೂವಿ ಇದಕ್ಕಿಂತ ಚೆನ್ನಾಗಿದೆ. ಆ, ಜನವರಿ ಹತ್ತನೇ ತಾರೀಕು. ಯಾಕೆಂದ್ರೆ ಈಗ ಮುಖ್ಯವಾಗಿ ನಾವು ರೀಚ್ ಮಾಡ್ಬೇಕಾಗಿರೋದೇ ಡೇಟು. ಯಾಕಂದ್ರೆ ಈಗೆಲ್ಲ ಒಂದು ದಿನ ಈಗ ಸುಮ್ಮನೆ ಫೋನ್ ತೆಗೆದ್ರೆ ಒಂದು ನೂರು ಕಂಟೆಂಟ್ಗಳು ಬರುತ್ತೆ. ಅವ್ರವ್ರ ಇರೋ ಬ್ಯುಸಿನಲ್ಲಿ ಯಾರಿಗೂ ಡೇಟೇ ನೆನಪಿರಲ್ಲ. ಕೆಲವು ಟೈಮು ಈಗ ನಂದು ಉಪಾಧ್ಯಕ್ಷ ಒಂದು ನಾನು ಚೆನ್ನಾಗಿ ಮಾಡ್ದೆ ಅನ್ಕೊಂಡೆ ಪ್ರಮೋಷನ್ನು, ಬಟ್ ಯಾರೋ ಒಬ್ರು ನಮ್ಮ ಸ್ನೇಹಿತರು ಪೊಲೀಸ್ ಅವ್ರು ಕೇಳಿದ್ರು, ಐವತ್ತು ದಿನ ಆಗಿ ಥಿಯೇಟ್ರಿಂದ ಆಚೆ ಹೋಗ್ಬಿಟ್ಟಿತ್ತು, ಯಾವಾಗ ರಿಲೀಸು, ಸಾಂಗ್ ಚೆನ್ನಾಗಿದೆ ನಿಂದು ಅಂದ್ರು. ಸೊ ಎಷ್ಟೇ ಪ್ರಮೋಷನ್ ಮಾಡಿದ್ರು ಸಾಲಲ್ಲ, ಆ, ಆ ಲೆವೆಲ್ಗೆ ಆಗೋಗಿದೆ. ಯಾಕಂದ್ರೆ ಎಲ್ಲ ಅವ್ರವ್ರು ಬ್ಯುಸಿ ಇದ್ರಲ್ಲಿ ಇರ್ತಾರೆ. ಹಂಗಾಗಿ ಜನವರಿ ಹತ್ತನೇ ತಾರೀಕು ದಯಮಾಡಿ ಆ, ನೋಡಿ, ಇದೊಂದು ಹೊಸ ತರದ ಶರಣ್ ಸರ್ ಕೆರಿಯರ್ ಅಲ್ಲೂ ಇದು ಬೇರೆ ಜಾನರ್ cinema. ಈ ಹಿಂದೆ ಅವತಾರ ಪುರುಷ ಬಂದಿತ್ತು, ಬಟ್ ಅದೇ ಬೇರೆ. ಬಟ್ ಈ ಚೂಮಂತರೇ ಒಂದು ಬೇರೆ ತರದ ಜಾನರು. ಆ ಖುಷಿ ಆಗಿದೆ ಎಲ್ರ ಜೊತೆ ಕೆಲಸ ಮಾಡಿ. ಶರಣ್ ಸರ್ ಜೊತೆ ಮಾಮೂಲಿ ಅದೊಂಥರ ನಮ್ಗೆ ಖುಷಿ ದುಃಖ ಅಂತ ಹೇಳಂಗಿಲ್ಲ, ಒಂದ್ ರೆಗ್ಯುಲರ್ ಜೋಡಿ ತರ. ಆ, ಅದಿತಿ ಮೇಡಮ್ ಅವ್ರ ಜೊತೆನೂ ಫಸ್ಟು. ಆ ನಮ್ಮ ಪ್ರಭು ಅವನು ಹೇಳ್ದ, ಅವನ ಹಿಂದೆ ಒಂದು ಡಬಲ್ ಇಂಜಿನ್ ಅಂತ ಒಂದು ಮಾಡಿದ್ವಿ, ಇದು ಎರಡನೇ ಚಿತ್ರ. ಮತ್ತೆ ಮೇಘನಾ ಮೇಡಮ್ ಜೊತೆನೂ ಫಸ್ಟ್ ಟೈಮು. ರಜನಿ ಮೇಡಮ್ ಅವನು ನಮ್ದು ಕಾಂಬಿನೇಷನ್ ಇರಲಿಲ್ಲ ಜಾಸ್ತಿ, ಜಾ ಕಾಂಬಿನೇಷನ್ ಇದ್ದಿದ್ದೆ ಶರಣ್ ಸರು, ಅದಿತಿ ಮೇಡಮು ಮತ್ತೆ ನಂದು. ಅವ್ರಾಗ್ಲೇ ಕಿರಣ್ ಅವರಿದ್ರು ಅಲ್ಲ ಸ್ಟೇಜ್ ಮೇಲೆ ಹೊಗಳ್ಬಿಟ್ಟು ಆಮೇಲೆ ನನ್ನ ಮಕ್ಕಳು ಅಂತೆ. ನಾನು ಅದೇ ಅಂದೆ, ಸಕಲೇಶ್ಪುರದಲ್ಲಿ ಅವ್ರ ಗಂಡಂದು ಒಂದು ನೂರು ಎಕರೆ ಕಾಫಿ ತೋಟ ಇದೆ, ಸೊ ಮಕ್ಕಳು ಅಂದ್ಮೇಲೆ ಕೊಡ್ಲೇಬೇಕು ಭಾಗನ, ಅದಾದ್ರೂ ಮಾಡ್ಕೊಳ್ಳೋಣ. ದಯಮಾಡಿ ಎಲ್ರು ಜನವರಿ ಹತ್ತನೇ ತಾರೀಕು ಚೂಮಂತರು ಬಿಡುಗಡೆ ಆಗ್ತಿದೆ, ದಯವಿಟ್ಟು ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ಯಾವಾಗ್ಲೇ ಹೇಳ್ತಾ ಇದ್ರು ಅದಿತಿ ಮೇಡಮ್, ನಾನು ಮಗಳು ಹುಟ್ಟಿದ ಮೇಲೆ ಮೊದಲನೇ ಚಿತ್ರ ಅಂತ. ನಮ್ಮ ಪ್ರೊಡ್ಯೂಸರ್ ಅಂದ್ರು ನಮ್ಮ ಮಗಳು ಹುಟ್ಟಿದ ಮೇಲೆ ಮೊದಲನೇ ಚಿತ್ರ ಅಂತ. ಇವ್ರು ಶುರು ಮಾಡಿದಾಗ ಮಕ್ಳಾಗ್ತೇವೆ ಅಂತ ಅವ್ರಿಬ್ರಿಗೂ ಗೊತ್ತಿರ್ಲಿಲ್ಲ. ಸೊ ಅಷ್ಟ್ ಲೇಟ್ ಆಯ್ತು. ಯಾಕೆಂದ್ರೆ ಆ ಕ್ವಾಲಿಟಿ ಮೇಂಟೈನ್ ಮಾಡಕ್ಕೆ ಎಲ್ಲೂ
ಚಿಕ್ಕ ನಂಗೆ ಹುಡುಗನೇ ಸಿಕ್ಕಿರ್ಲಿಲ್ಲ ಇನ್ನು.
ಅದೆಲ್ಲ ಹೇಳ್ಬೇಕಾಯ್ತು ತುಂಬಾ ಹಿಂಗ್ ಅಂದ್ಬಿಡ್ತಾರೆ. ಸೊ ಆ ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕೋಸ್ಕರ ಆಮೇಲೆ ಎಲ್ಲದಕ್ಕೂ ಕೂಡು ಬರ್ಬೇಕು ಅಂತಾರಲ್ಲ, ಆ ಅದೇ ಇಲ್ಲಿ ದೆವ್ವದ ಪಿಕ್ಚರ್ ಅಂತೀವಿ, ಚೂಮಂತರು ಅಂತೀವಿ, ಹೊಟ್ಟೋಯ್ತಾ ಹಿಂದೆ ಆಂಜನೇಯ ಫೋಟೋ ಕಾಣಿಸ್ತಾ ಇದೆ, ಆಂಜನೇಯನೂ ಇದೆ, ಬಟ್ ಆ ಪೋರ್ಷನ್ ಅಲ್ಲಿ ಇಲ್ಲ. ಇಲ್ಲಿ ದೇವರ ಆಶೀರ್ವಾದನೂ ಇದೆ. ಅದಕ್ಕೆ ಎಲ್ಲದಕ್ಕೂ ಏನೇ ಮಾಡ್ಬೇಕಾದ್ರೂ ಕಾಲ ಕೂಡು ಬರ್ಬೇಕು ಅಂತಾರಲ್ಲ. ಸೊ ಹಂಗಾಗಿ ಆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕು ಚೂಮಂತರ್ ಬರ್ತಾ ಇದೆ. ದಯಮಾಡಿ ಎಲ್ರು ನೋಡಿ, ಹರಿಸಿ, ಆಶೀರ್ವದಿಸಿ. Thank you.